ನಮಸ್ಕಾರ. SSLC ವಿದ್ಯಾರ್ಥಿಗಳಿಗೆ ಕೆಲವೊಂದಿಷ್ಟು ಆಂತರಿಕ ಅಂಕಗಳು ಇರುವಂತದ್ದಾಗಿದೆ. ಪರೀಕ್ಷೆ ಬರೆದು ಸಂಪಾದನೆ ಮಾಡಿಕೊಳ್ಳುವಂತಹ ಅಂಕಗಳು ಪ್ರಥಮ ಭಾಷೆಗೆ 100 ಆದಲ್ಲಿ ದ್ವಿತೀಯ ಭಾಷೆ, ತೃತೀಯ ಭಾಷೆ ಮತ್ತು ಕೋರ್ ಸಬ್ಜೆಕ್ಟ್ 1, 2, 3ಗೆ 80 80 ಅಂಕಗಳಿಗೆ ಬಾಹ್ಯ ಪರೀಕ್ಷೆ ಇರುವಂತದ್ದಾಗಿದೆ. ಅದರ ಜೊತೆಗೆ ಕೆಲವೊಂದಿಷ್ಟು ಆಂತರಿಕ ಅಂಕಗಳು ಸಹ ಇರುವಂತದ್ದಾಗಿದೆ. ಇವುಗಳನ್ನ internal marks ಅಂತ ಸಹ ಕರೆಯುವಂತದ್ದಾಗಿದೆ. ಪ್ರಥಮ ಭಾಷೆಗೆ 25 ಗರಿಷ್ಠ ಅಂಕಗಳು, ಇನ್ನು ದ್ವಿತೀಯ ಭಾಷೆ, ತೃತೀಯ ಭಾಷೆ, core subject 1, core subject 2, core subject 3ಗೆ 20 ಗರಿಷ್ಠ ಅಂಕಗಳು ಆಂತರಿಕ ಅಂಕಗಳಾಗಿರುವಂತದ್ದಾಗಿದೆ. ಒಟ್ಟು 125 ಆಂತರಿಕ ಅಂಕಗಳು SSLC ಪರೀಕ್ಷೆ ಬರೆಯುವಂತ ವಿದ್ಯಾರ್ಥಿಗಳಿಗೆ ಇರುವಂತದ್ದಾಗಿದೆ. ಈ ಆಂತರಿಕ ಅಂಕಗಳು ಹೇಗೆ ಕೊಡಲ್ಪಡುವುದು ಅನ್ನೋದಕ್ಕೆ ಸಂಬಂಧಿಸಿದಂತೆ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ಕೇವಲ ಒಂದಿಷ್ಟು ಇನ್ಫಾರ್ಮೇಶನ್, ಇದರ ಒಂದು ಜ್ಞಾನಕ್ಕಾಗಿ ನಾವು ಇದನ್ನು ಮಾತ್ರ ಪರಿಗಣಿಸ್ತಾ ಇರುವಂತದ್ದು. ಇದನ್ನ ತಿಳಿದುಕೊಳ್ಳುವುದಕ್ಕಾಗಿ ಒಂದು ಸಾಮಾನ್ಯ ಜ್ಞಾನಕ್ಕಾಗಿ ಪರಿಗಣಿಸಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಕೋರ್ ಸಬ್ಜೆಕ್ಟ್ ಮತ್ತು ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗಳಂತ ಹೇಳಿ ಎರಡು ವಿಭಾಗಗಳನ್ನು ನಾವು ಗಮನಿಸುವಂತದ್ದಾಗಿರ್ತದೆ. ಲ್ಯಾಂಗ್ವೇಜ್ 1 ಗೆ ಸಂಬಂಧಿಸಿದಂತೆ 25 ಆಂತರಿಕ ಅಂಕಗಳು ಗರಿಷ್ಠ ಇರುವಂತದ್ದಾಗಿದೆ. ಇನ್ನು ಉಳಿದಿರುವಂತಹ ಸಬ್ಜೆಕ್ಟ್ಗಳಾಗಿರುವಂತಹ ಲ್ಯಾಂಗ್ವೇಜ್ 2 ಅಥವಾ ಲ್ಯಾಂಗ್ವೇಜ್ 3, ದ್ವಿತೀಯ ಭಾಷೆ ಆಗಿರ್ಬೋದು, ತೃತೀಯ ಭಾಷೆ ಆಗಿರ್ಬೋದು, ಮತ್ತು ಇನ್ನು ಕೋರ್ ಸಬ್ಜೆಕ್ಟ್ 1, 2, 3 ಯಾವುದೇ ಸಬ್ಜೆಕ್ಟ್ ಇರಲಿ, ಆ ಕೋರ್ ಸಬ್ಜೆಕ್ಟ್ ಗಳಿಗೆ ಸಂಬಂಧಿಸಿದಂತೆ FA1, FA2, FA3 ಮತ್ತು FA4 ಅಂತ ಹೇಳಿ 4 FA ಗಳ ವಿಭಾಗಗಳಿರುವಂತದ್ದಾಗಿದೆ. ಇದರಲ್ಲಿ FA1 ನಲ್ಲಿ ಚಟುವಟಿಕೆ 1 ಮತ್ತು ಚಟುವಟಿಕೆ 2, ಕಿರು ಪರೀಕ್ಷೆ 1 ನಡೆಯುವಂತದ್ದಾಗಿದೆ. ಚಟುವಟಿಕೆ 1ಕ್ಕೆ ಗರಿಷ್ಠ 15 ಅಂಕಗಳಿರುವಂತದ್ದು, ಇನ್ನು ಚಟುವಟಿಕೆ 2ಕ್ಕೆ ಗರಿಷ್ಠ 15 ಅಂಕಗಳಿರುವಂತದ್ದಾಗಿದೆ. ಮತ್ತು ಕಿರು ಪರೀಕ್ಷೆ 1 ನಡೆಯುವಂತದ್ದಾಗಿದೆ. ಈ ಕಿರು ಪರೀಕ್ಷೆ 1ರಲ್ಲಿ ಗರಿಷ್ಠ 20 ಅಂಕಗಳು ಇರುವಂತದ್ದು. ಇವುಗಳು ಒಟ್ಟಾರೆಯಾಗಿ ಟೋಟಲ್ ಮಾಡಿದಾಗ FA1 ನಲ್ಲಿ 200 ಮಾರ್ಕ್ಸ್ಗೆ ಇರುವಂತದ್ದಾಗಿದೆ. ಇದರಲ್ಲಿ ಎಷ್ಟು ಅಂಕಗಳು, ಚಟುವಟಿಕೆ 1ರಲ್ಲಿ ಎಷ್ಟು ಅಂಕಗಳು ಬಂದಿವೆ, ಆ ಅಂಕಗಳನ್ನ ಇಲ್ಲಿ ತೆಗೆದುಕೊಂಡಿರುವಂತದ್ದು ಎಕ್ಸಾಂಪಲ್ ಆಗಿ ಮಾತ್ರ ನಾವು ತೆಗೆದುಕೊಂಡಿರುವಂತದ್ದು. ಫಾರ್ ಎಕ್ಸಾಂಪಲ್ 14 ಮಾರ್ಕ್ಸ್. ಇನ್ನು ಚಟುವಟಿಕೆ 2ರಲ್ಲಿ 14 ಮಾರ್ಕ್ಸ್, ಕಿರು ಪರೀಕ್ಷೆಯಲ್ಲಿ 19 ಮಾರ್ಕ್ಸ್ ತಗೊಂಡಿರಬಹುದು ಅನ್ನೋ ಒಂದು ಎಕ್ಸಾಂಪಲ್ ತೆಗೆದುಕೊಂಡಿರುವಂತದ್ದು. ಟೋಟಲ್ ಆಗಿ ಚಟುವಟಿಕೆ 1ರಲ್ಲಿ ನಾವು ಗಮನಿಸಿದಾಗ FA1 ಬರುವಂತದ್ದು 47 ಅಂಕಗಳು ಇಲ್ಲಿ ತೆಗೆದುಕೊಂಡಿರುವಂತಹ ಎಕ್ಸಾಂಪಲ್ ಅನ್ನು ತೆಗೆದುಕೊಂಡಿರುವಂತದ್ದು. ಇನ್ನು FA2 ನಲ್ಲಿ ಚಟುವಟಿಕೆ 3, ಚಟುವಟಿಕೆ 4, ಕಿರು ಪರೀಕ್ಷೆ 2 ಇರುವಂತದ್ದು ಇದೇ ಮಾದರಿಯಲ್ಲಿ ಇರುವಂತದ್ದಾಗಿ ಗರಿಷ್ಠ 50 ಅಂಕಗಳಿಗೆ ಇರುವಂತದ್ದಾಗಿದೆ. ಇನ್ನು FA3 ನಲ್ಲಿ ಚಟುವಟಿಕೆ 5, ಚಟುವಟಿಕೆ 6, ಕಿರು ಪರೀಕ್ಷೆ 3 ನಡೆಯುವಂತದ್ದಾಗಿದೆ. 15, 15 ಪ್ಲಸ್ 20, ಟೋಟಲ್ ಗರಿಷ್ಠ 50 ಅಂಕಗಳಿಗೆ ಈ ಒಂದು FA3 ಇರುವಂತದ್ದು. ಹಾಗೆ FA4 ಇರುವಂತದ್ದು ಚಟುವಟಿಕೆ 7, ಚಟುವಟಿಕೆ 8, ಕಿರು ಪರೀಕ್ಷೆ 4, ಒಟ್ಟು ಗರಿಷ್ಠ 50 ಅಂಕಗಳಿಗಿರುವಂತದ್ದು.
ಟೋಟಲ್ ಒಟ್ಟಾರೆಯಾಗಿ ಈ ಒಂದು ಆಂತರಿಕ ಅಂಕಗಳಿಗೆ ಸಂಬಂಧಿಸಿದಂತೆ 200 ಮಾರ್ಕ್ಸ್ ಅಥವಾ 200 ಮಾರ್ಕ್ಸ್ ಆಗುವಂಥದ್ದು. ಈ ಒಂದು 200 ಮಾರ್ಕ್ಸ್ ನಲ್ಲಿ ಇಲ್ಲಿ ಒಂದು ಎಕ್ಸಾಂಪಲ್ ಅನ್ನು ತೆಗೆದುಕೊಂಡು 14 14 19 13 14 18, ಇನ್ನು 12 13 17, ಹೀಗೆ ಇದ 14 14 19 ಎಕ್ಸಾಂಪಲ್ ಅನ್ನಾಗಿ ತೆಗೆದುಕೊಂಡಾಗ ಟೋಟಲ್ ಆಗಿ ಎಷ್ಟು ಅಂಕಗಳಾಗುವಂಥದ್ದು? 181 ಅಂಕಗಳಾಗಿದೆ. ಅದಲ್ಲಿ 181ಕ್ಕೆ ಎಷ್ಟಾಗ್ತದೆ? 20ಕ್ಕೆ ಪರಿವರ್ತಿಸಿದಾಗ 18.1 ಆಗುವಂಥದ್ದು. ಇಲ್ಲಿ ಆಂತರಿಕ ಅಂಕಗಳು 19 ಬರುವಂತಹ ಸಾಧ್ಯತೆ ಇರುವಂತಹ ಅಂಕಗಳಾಗುವಂಥದ್ದು ಆಗಿರ್ತದೆ. ಅದೇ ರೀತಿಯಾಗಿ ಕೋರ್ಸ್ ಸಬ್ಜೆಕ್ಟ್ 1 2 3 ಆಗ್ಬಹುದು. ಅವಾಗಲೂ ಸಹ ಇದನ್ನ ಈ ರೀತಿಯಾಗಿ ತೆಗೆದುಕೊಂಡಾಗ ಟೋಟಲ್ ಆಗಿ 180 ಬಂದಲ್ಲಿ 18 ಆಗುವಂತದ್ದಾಗಿರ್ತದೆ. ಆಗ ಗರಿಷ್ಠ ಅಂಕಗಳು ಎಷ್ಟು ಬರುವಂತದ್ದು? 18 ಅಂಕಗಳು ಬರುವಂತದ್ದಾಗಿರುವಂತದ್ದಾಗಿರುತ್ತೆ. ಇಲ್ಲಿ ಇದಕ್ಕಿಂತಲೂ 181, 82, 83 ಆದಾಗ ಮುಂದಿನ ಒಂದು ರೌಂಡ್ ಆಗಿರುವಂತಹ ಅಂಕಿಗೆ ಇದನ್ನು ತೆಗೆದುಕೊಂಡಿರುವಂತದ್ದಾಗಿದೆ. ಇನ್ನು ಈ ರೀತಿಯಾಗಿರುವಂತದ್ದು. ಇದನ್ನೇ ನಾವು 25ಕ್ಕೆ ಕನ್ವರ್ಟ್ ಮಾಡಿಕೊಳ್ಳುವುದನ್ನ ಗಮನಿಸಿದಾಗ 25ಕ್ಕೆ ಯಾವ ರೀತಿಯಾಗಿರ್ತದೆ? ಇದೇ ರೀತಿಯಾಗಿ FA1, FA2, FA3, FA4 ಇರುವಂತದ್ದು. ಇದನ್ನು 25ಕ್ಕೆ ಪರಿವರ್ತಿಸಿದಾಗ ಯಾವ ರೀತಿಯಾಗಿ ಬರ್ತದೆ? ಇದೇ ಒಂದು ಎಕ್ಸಾಂಪಲ್ ಅಂತ ತೆಗೆದುಕೊಂಡಾಗ 22.625 ಆದಾಗ ಅದು 23 ಅಂಕಗಳು ಆಗುವಂತದ್ದಾಗಿರ್ತದೆ. ಹಾಗೆ 22 ಆದಾಗ 22 ಅಂಕಗಳು ಬರುವಂತದ್ದು. ಹೀಗೆ SSLC ವಿದ್ಯಾರ್ಥಿಗಳಿಗೆ ಆಂತರಿಕ ಅಂಕಗಳು FA1, FA2, FA3, FA4 ಈ ರೀತಿಯಾಗಿ 4 FA ಗಳನ್ನ ನಡೆಸಿ ಆದ ನಂತರ ಅದನ್ನ 200ಗೆ ಒಟ್ಟು ಅಂಕಗಳಿರುವಂತದ್ದು. ಅದನ್ನ ಪ್ರಥಮ ಭಾಷೆಯಾಗಿದ್ದಲ್ಲಿ 25ಗೆ ಕನ್ವರ್ಟ್ ಮಾಡಿರುವಂತದ್ದಾಗಿರ್ತದೆ. ಇನ್ನು ಉಳಿದಿರುವಂತಹ ದ್ವಿತೀಯ ಭಾಷೆ, ತೃತೀಯ ಭಾಷೆ, ಕೋರ್ಸ್ ಸಬ್ಜೆಕ್ಟ್ 1, 2, 3 ಆಗಿದ್ದಲ್ಲಿ ಅದನ್ನ 20 ಅಂಕಗಳಿಗೆ ಕನ್ವರ್ಟ್ ಮಾಡಿ ಅದು ಬರುವಂತಹ ಒಂದು ಅಂಕಗಳನ್ನ ಇಲ್ಲಿ ಕೊಡಲ್ಪಡುವಂಥದ್ದು. ಹೀಗೆ ವಿದ್ಯಾರ್ಥಿಗಳಿಗೆ ಆಂತರಿಕ ಅಂಕಗಳು ಕೊಡಲ್ಪಡುವಂತಹ ಒಂದು ವಿಧಾನ ಆಗಿರುವಂತದ್ದಾಗಿದೆ. ಇದನ್ನ ನಾವು ಕೇವಲ ಇನ್ಫಾರ್ಮೇಶನ್ ಮತ್ತು ಎಜುಕೇಶನ್ ಪರ್ಪಸ್ ಆಗಿ ನಾವು ನೋಡ್ಕೊಂಡು ಬಂದಿರ್ತೇವೆ, ಒಂದು ಸಾಮಾನ್ಯ ಜ್ಞಾನಕ್ಕಾಗಿ. ಇಲ್ಲಿ ಮಂಡಳಿಯಿಂದ ಬಿಡುಗಡೆಯಾಗಿರುವಂತಹ ನಿಯಮಗಳ ಪ್ರಕಾರವಾಗಿ ಅಲ್ಲಿ ಅಂಕಗಳ ಹಂಚಿಕೆ ಆಗುವಂತದ್ದಾಗಿದೆ. ಇದು ಕೇವಲ ನಾವು ಒಂದು ಸಾಮಾನ್ಯ ಜ್ಞಾನಕ್ಕಾಗಿ ಪರಿಗಣಿಸಿ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂತದ್ದಾಗಿದೆ. ಅಂತಿಮವಾಗಿ ಒಂದು ಮಂಡಳಿಯ ನಿಯಮಾವಳಿಗಳ ಪ್ರಕಾರವಾಗಿ ಅಲ್ಲಿ ವಿತರಣೆ ಆಗುವಂತಹ ಅಂಕಗಳಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.